Corona is a virus, RNA virus ಅಂತೀವಿ ನಾವು. ಇದು ಸತ್ತೋಗಲ್ಲ, ಇದ್ದೇ ಇರುತ್ತೆ. ಇವಾಗ 3 ವರ್ಷ ನಾವೆಲ್ಲರೂ ಕೂಡ ಕೊರೋನಾ 1, 2, 3 ಸಫರ್ ಮಾಡಿ ಸಾಕಷ್ಟು ಜನ ಸತ್ತೋದ್ರು. ಸೊ ಈ ಕೊರೋನಾ ವೈರಸ್ಸು ಸತ್ತೋಗ್ಬಿಡ್ತಾ, ಅದಾದಮೇಲೆ ಇದ್ದೇ ಇರುತ್ತೆ ವೈರಸ್ಗಳು. ವೈರಸ್ಸಿನ ಒಂದು ಗುಣ ಏನು ಗೊತ್ತಾ ಸರ್? ಪಾರ್ಟಿಕಲ್ ಅದು. ನೋಡಿ, ಲೀಸ್ಟ್ ಲಿವಿಂಗ್ ಪಾರ್ಟಿಕಲ್ ಅಂದರೆ ವೈರಸ್ಸು. ಬ್ಯಾಕ್ಟೀರಿಯಾ ಆದರೆ ಇವಾಗ ಟೈಫಾಯ್ಡ್ಗೆ ಸಾಲ್ಮೊನೆಲ್ಲ, ಅದನ್ನು ಕೊಳೆತ ಮೊಸರಿನಲ್ಲಿ ಬಿಟ್ಟರೆ ಬದುಕೊಂಡಿರುತ್ತೆ. ಆದರೆ ವೈರಸ್ಸು ಬದುಕಬೇಕಾದ್ರೆ ಇಲ್ಲದ್ರೆ ಬರ್ಡ್ ಬೇಕು, ಬರ್ಡ್ ಫ್ಲೂ ಅಂತೀವಿ, ಇಲ್ಲಾಂದರೆ ಹಂದಿ ಬೇಕು, ಅಂದರೆ ಪ್ರಾಣಿ, ಸ್ವೈನ್ ಫ್ಲೂ ಅಂತೀವಿ, ಇಲ್ಲದ್ರೆ ಮನುಷ್ಯನ ದೇಹಕ್ಕೆ ಹೋಗಲೇಬೇಕು. ವೈರಸ್ ಅಟ್ಮಾಸ್ಫಿಯರ್ನಾಗಿದ್ದು ಬದುಕಲಿಕ್ಕಾಗಲ್ಲ. ಸೊ ಈ ವೈರಸ್ಸು ತನಗೆ ಆಪರ್ಚುನಿಟಿ ಸಿಕ್ಕಿದಾಗೆ ಮನುಷ್ಯನ ಮೂಗಿನಿಂದ ಬಾಯಿನಿಂದ ಒಳಕ್ಕೆ ಹೋಗ್ತದೆ. ಈ corona virus it's an upper respiratory virus, ಅಂದರೆ ಹೋಗುತ್ತೆ. ಯಾವುದೇ ವೈರಸ್ ಮನುಷ್ಯನ ದೇಹಕ್ಕೆ ಹೋದರೆ ಮನುಷ್ಯನ ದೇಹ ಏನು ಮಾಡುತ್ತೆ ಅಂದರೆ ಅದನ್ನು ಸಾಯಿಸ್ಲಿಕ್ಕೆ ನೋಡುತ್ತೆ. ಇದನ್ನೇ ನಾವು ಇಮ್ಯುನಿಟಿ ಅನ್ನೋದು. ಅದನ್ನು ಫೈಟ್ ಮಾಡೋವಾಗೆ ಎರಡು ಮದ್ದಾನೆಗಳು ಕಾದಾಡಿದರೆ ಧೂಳೆದ್ದೊಳುತ್ತಲ್ಲ, ಹಂಗೆ ವೈರಸ್ಸು ನಮ್ಮ ಸೋಲ್ಜರ್ಸು, WBCs ನಮ್ಮ ಸೋಲ್ಜರ್ಸು ಫೈಟ್ ಮಾಡಿದಾಗೆ ಜ್ವರ ಶುರುವಾಗುತ್ತೆ, ನೆಗಡಿ ಶುರುವಾಗುತ್ತೆ, ವಾಂತಿ ಶುರುವಾಗುತ್ತೆ. ಇವೆಲ್ಲ ಸಿಂಪಲ್ ಸಿಂಪ್ಟಮ್ಸ್. ಇದರಿಂದ ಸತ್ತೋಗ್ತಾರಾ? Definitely not. ನಾನು ಯಾಕೆ ಈ ವೈದ್ಯನಾಗಿ ಮಾತು ಹೇಳ್ತೀನಿ ಅಂದರೆ, ದಯವಿಟ್ಟು ಕೊರೋನಾ ಬರಲಿ, ಈಗಲ್ಲ ಇನ್ನು 20 ಸಾರಿ ಬರುತ್ತೆ. ಯಾಕಂದರೆ ಇದನ್ನು ನಮ್ಮ ಭಾಷೆಯಲ್ಲಿ ಮ್ಯೂಟೇಷನ್ ಅಂತೀವಿ, ರೂಪಾಂತರಗೊಳ್ಳುತ್ತೆ ವೈರಸ್ಸು. ಇವಾಗ ನಾನು 3 ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದೀನಿ. ಆ ವ್ಯಾಕ್ಸಿನ್ ಈಗ ಅಷ್ಟು ಕೆಲಸ ಮಾಡಲ್ಲ, ಇನ್ನೊಂದು ತಳಿ ಬರುತ್ತೆ, ಬೇರೆ ಬೇರೆ ತಳಿಗಳಿವೆ. ಸೊ ಈಗ ಬಂದಿರೋ ತಳಿಯಿಂದ ದಯವಿಟ್ಟು ಹೆದರ್ಕೋಬೇಡಿ. ಮಾಧ್ಯಮದವರಲ್ಲಿ ಒಂದು ಮನವಿ, ಅದ್ರ ಬಗ್ಗೆ ಹೇಳಿ. ಆದರೆ ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂತ ಪ್ಲೀಸ್ ಹೇಳಬೇಡಿ ಅಂತ ಹೇಳಿದ್ದೀನಿ. ಇವತ್ತು ZTVಗೆ ನಾನು ಹೋಗ್ತಾ ಇದ್ದೀನಿ. ಅದರ ರೋಗ ಲಕ್ಷಣಗಳು ಹೇಳಿ. ಎಲ್ಲ ಒಂದು 306 ಕೋಟಿ ಇರೋ ಕರ್ನಾಟಕ ಜನದಲ್ಲಿ 300 ಜನಕ್ಕೆ ಬಂದುಬಿಟ್ರೆ ನೀವಿಷ್ಟು ಹೆದರಿಸ್ಬಿಟ್ರೆ, ಅದಕ್ಕೆ ನಾನು ಹೇಳ್ತೀನಿ, ಎಚ್ಚರವಿರಲಿ, ಹೆದರಿಕೆ ಬೇಡ. ಎಚ್ಚರ ಅಂದರೆ ಏನು? ಸಿಂಪಲ್ ಅಪ್ಪ, ಎಲ್ಲದು ಕೂತಿರೋರು ಇವತ್ತು ಯಾರೂ ಕೆಮ್ತಾ ಇಲ್ಲ, ಕೆಮ್ಮು ಇದ್ದರೆ ಅಟ್ಲೀಸ್ಟ್ ಕರ್ಚಿಪಾದರೂ ಇಟ್ಕೋ ಬಾಯಿಗೆ. ನನಗೆ ಏನಾದ್ರು ಪಾಸಿಟಿವ್ ಇದ್ದರೆ ಬೇರೆಯವ್ರಿಗೆ ಹೋಗ್ಬೋದು, ಅಥವಾ ಅವ್ರಿಗಿದ್ರೆ ನಮಗೆ ಬರ್ದ ಅಂದರೆ ಒಂದು ಮಾಸ್ಕ್ ಕಟ್ಕೋ. ಎಲ್ಲಂದ್ರಲ್ಲಿ ಮುಂದೆ ಯಾರೋ ಕೆಮ್ಮು ಹೋಗಿರ್ತಾರೆ, ಇದು ಮಾಡಿದ್ರೆ ಊಟಕ್ಕೆ ಮೊದಲು ಕೈ ತೊಳ್ಕೊ, ತಿನ್ನು ಸೋಪಾಗಿ ಕೈ ತೊಳ್ಕೊ, ಮಾಸ್ಕ್ ಹಾಕೋ, ಕೈ ತೊಳ್ಕೊ, ಅನ್ನೆಸರಿ ಗುಂಪುಗಳಿಗೆ ಹೋಗಬೇಡ. ಇದಂದರೆ ಒಂದು ಎಜುಕೇಷನಲ್ ಪ್ರೋಗ್ರಾಮು. ನಾವೆಲ್ಲ ಬಂದಿದ್ದೀವಿ, ನಿನ್ರಾದ್ರೆ ಭಾಷಣ ಹೊಡಿತೀರಾ, ನೀವೇ ಇಲ್ಲಿ ಕೂತಿರಲ್ಲ ಅಂದರೆ ಇದು ಒಂದು ಎಜುಕೇಷನಲ್ ಪ್ರೋಗ್ರಾಮ್. ಅನ್ನೆಸರಿ ಮದುವೆಗಳು ಇವು ಅಂಥವಕ್ಕೆ ಹೋಗಬೇಡಿ. ಸೊ ಇವತ್ತು ಬಂದಿರುವ ಕೊರೋನಾ ಆಲ್ರೆಡಿ ಮೀಡಿಯಾಗಳು ಎಲ್ಲ ಚಾನಲ್ನಲ್ಲೂ ಇದೆ. ನಾನು ಹೇಳ್ತೀನಿ, ಇವತ್ತು ಹೋಗಿ ಲೈವೇ ಪ್ರೋಗ್ರಾಮ್ ಕೊಡ್ತೀನಿ ನಾನು. ದಯವಿಟ್ಟು ಇದ್ರ ಬಗ್ಗೆ ಎಚ್ಚರವಿರಲಿ, ಹೆದರಿಕೆ ಬೇಡ. Simple, it's an international disease ಇದು. ಮೊದಲು ಇಲ್ಲಿ ಸ್ಟ್ರಿಕ್ಟಾಗಿ ಕ್ವಾರಂಟೈನ್ ಮಾಡಿದರೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನೊಳಗೆ ಜನನ ಐಸೋಲೇಟ್ ಮಾಡಿದ್ರೆ ಸಾಕು. ಅವನು ಬಂದೋನು ಯಾರೋ ಚೀಫ್ ಮಿನಿಸ್ಟರ್ ಅಕ್ಕನ ಮಗ ಅವನು, ಅವನಿಗೆ ರಿಸ್ಟ್ರಿಕ್ಷನ್ ಇಲ್ಲ, ಬಿಡ್ತಾರೆ ಅವನ್ನ. ಇನ್ನೊಬ್ಬ ಯಾವನೋ ಇದು ಇವೆಲ್ಲ ನಡೀಬಾರ್ದು. ಆಂಜನಪ್ಪ ಡಾಕ್ಟ್ರ್ ಆದರೂ ಕೂಡ ಕೂಡಾಕ್ಬೇಕಲ್ಲಿ, is positive. ಈ ರೀತಿ ಮಾಡಬೇಕು, ಇದು ಸರ್ಕಾರದ ಜವಾಬ್ದಾರಿ. ಸಿ, it's A spreading ರೀ ಸರ್, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ ಇದು, ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್. ನಿಮಗೆ ಬಂದಿದ್ದು ನನಗೆ ಬರಬೇಡ ಅಂದರೆ ಪ್ರಿಕಾಷನ್ನು, ನಮಗೂ ಜವಾಬ್ದಾರಿ ಇರಬೇಕು. ನಾನೊಬ್ಬ ಸುಮ್ಮನೆ ಹೋಗಿ ಎಲ್ಲ ಯಾರ ಹತ್ರನ ಮಾತಾಡೋದು ಇದೆಲ್ಲ ಮಾಡಬಾರ್ದು. Precaution should be followed. ನೀವು ಅಲ್ಲಿ ಟೀಮ್ ಮಾಡಿದರು, ಡಾಕ್ಟ್ರುಗಳು ಟೀಮು ಯಾರಿರಬೇಕು? ಒಬ್ಬ ಪಲ್ಮನಾಲಜಿಸ್ಟ್ ಇರಬೇಕು, ಒಬ್ಬ ಫಿಸಿಷಿಯನ್ ಇರಬೇಕು. ಅಲ್ಲಿ ಯಾವನ ಇನ್ಫ್ಲೂಯೆನ್ಷಿಯಲ್ ಡಾಕ್ಟ್ರ್ ಅವನಿಗೂ ಅದಕ್ಕೆ ಸಂಬಂಧನೇ ಇಲ್ಲ, ಅವನು ಅದರೊಳಗೆ ಮೆಂಬರು. ಯಾಕೆ ಇಂಥವೆಲ್ಲ ಕ್ವಶನ್ ಮಾಡ್ಬೇಕು ನಾವು. ಸೊ ಯಾರು ಕನ್ಸರ್ನ್ ಫಿಸಿಷಿಯನ್ ಇರ್ತಾನೆ, ಪಲ್ಮನಾಲಜಿಸ್ಟ್ ಇರ್ತಾನೆ, ವೈರಾಲಜಿಸ್ಟ್ ಇರ್ತಾನೆ, ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲೇ ಇದ್ದಾರೆ. ಅವ್ರನ್ನ ಬಿಟ್ಟರು ಯಾವುದೋ ಕಾರ್ಪೊರೇಟ್ ಹಾಸ್ಪಿಟ್ಲು, ದೊಡ್ಡ ಮನುಷ್ಯ ಅವನು, ಅವನ್ನ ಕಮಿಟಿ ಒಳಗೆ ಹಾಕ್ತಾರೆ. ಇದನ್ನು ಯಾರು ಕ್ವಶನ್ ಮಾಡಬೇಕು? ಸೊ ಅದರಿಂದ ಅಲ್ಟಿಮೇಟ್ಲಿ ಜನಗಳ ಆರೋಗ್ಯ ವ್ಯವಸ್ಥೆ ನೋಡಬೇಕು ಅಂತ ಸರ್ಕಾರ. ಮತ್ತು ಇದು ಸ್ವಲ್ಪ ನಾವೆಲ್ಲ ಹಳ್ಳಿ ಪಳ್ಳಿ ಬ್ಯಾಕ್ಗ್ರೌಂಡ್ನಿಂದ ಸ್ವಲ್ಪ ರಫಾಗಿ ಮಾತಾಡ್ಬೋದು, ಬಟ್ ನಾಜೂಕಾಗಿ, ನಾನೇನು ತೀರಾ ರಫಾಗೂ ಮಾತಾಡ್ತಿಲ್ಲ, ಇರೋ ಸತ್ಯವನ್ನು.